Hi guys, welcome back to my YouTube channel. ಹೇಗಿದ್ದೀರಾ? ಇವತ್ತು ಎಳ್ಳು ಜ್ಯೂಸ್ ಮಾಡ್ತಾ ಇದ್ದೇನೆ ನೋಡಿ, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದು ಗಂಟು ನೋವು, ಸೊಂಟ ನೋವಿಗೆಲ್ಲ ತುಂಬ ಒಳ್ಳೆಯದು. ಹಾಗೆಯೇ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಇದೆ, ಹಾಗೆಯೇ ಹೆಲ್ದಿ ಫ್ಯಾಟ್ಸ್ ಇದೆ, ಹಾಗೆಯೇ ಶುಗರ್ ಲೆವೆಲನ್ನು ಸಹ ಕಂಟ್ರೋಲಲ್ಲಿ ಇರ್ತದೆ. ತುಂಬ ನೀರು ಬೇಡ, ಎಷ್ಟು ನೀರು ಹಾಕಿದರೆ ಸಾಕು ಅದಕ್ಕೆ. ಮತ್ತು ಅದು ನೀರು ಬಿಸಾಡಬೇಕಾಗ್ತದೆ ಇಲ್ಲಾಂದರೆ. ಅದಕ್ಕಾಗಿ ಒಳ್ಳೆ ನೀರನ್ನು ಹಾಕಿಡ್ತಾ ಇದ್ದೇನೆ ಇದಕ್ಕೆ. ಇದೊಂದು ಮೂರ್ನಾಲ್ಕು ಗಂಟೆ ನೆನೆಬೇಕೀಗ, ಸ್ಮೂತಾಗಿ ಬರಬೇಕು, ಆಮೇಲೆ ಕಡಿಬೇಕಲ್ಲ ಇದನ್ನು, ಅದಕ್ಕೋಸ್ಕರ. ನಾನು ಐವತ್ತು ಗ್ರಾಮ್ನಷ್ಟು ಬಿಳಿ ಎಳ್ಳನ್ನು ನೆನೆಸಿಡ್ತಾ ಇದ್ದೀನಿ. ಇದು ಇದರಿಂದ ಜ್ಯೂಸ್ ಮಾಡಿ ಕುಡಿದರೆ ಈ ಬೇಸಿಗೆಗಾಲಕ್ಕೆಲ್ಲ ತುಂಬ ತಂಪಾಗಿರುತ್ತೆ ಇದು ದೇಹಕ್ಕೆ. ಬಾಡಿ ಹೀಟ್ ಆದರೆಲ್ಲ ತುಂಬ ಒಳ್ಳೆಯದಿದು. ನೋಡಿ, ತ್ರೀ ಅವರ್ ನೀರಲ್ಲಿ ಹಾಕಿಟ್ಟಿದ್ದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಬು ಇದನ್ನು. ಇದಕ್ಕೀಗ ಸ್ವಲ್ಪ ಬೆಲ್ಲ ಹುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಶುಗರ್ ಹಾಕಬೇಡಿ ಅವಸ. ಇದು ಮಕ್ಕಳಿಗೆಲ್ಲ, ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಬರ್ತದಲ್ಲ, ಆಗ ಇದು ಜ್ಯೂಸ್ ಮಾಡಿ ಕುಡಿಬೇಕು, ತುಂಬ ಒಳ್ಳೆಯದು. ಯಾಕೆಂದರೆ ನಿತ್ರಾಣ ಇರ್ತದಲ್ಲ, ವೀಕ್ನೆಸ್, ಅದಕ್ಕೆಲ್ಲ ತುಂಬ ಒಳ್ಳೆಯದಿದು. ರಕ್ತ ಹೀನತೆ ಇದ್ದವರಿಗೆಲ್ಲ ತುಂಬ ಮಾರ್ನಿಂಗ್ ಕುಡಿಬೇಕು ಇದನ್ನು. ಟೀ ಬದಲಿಗೆ ಇದೇ ಕುಡಿದರೆ ಒಳ್ಳೆಯದು ತುಂಬ. ಇದಕ್ಕೀಗ ನಾನು ಹಾಲು ಆ್ಯಡ್ ಮಾಡ್ತೇನೆ, ತುಂಬ ಆ್ಯಡ್ ಮಾಡಲ್ಲ, ಮತ್ತೆ ಆ್ಯಡ್ ಮಾಡ್ತೇನೆ, ಯಾಕೆಂದರೆ ಕಡಿಲಿಕ್ಕೆ ಆಗೋದಿಲ್ಲ ಇದು ಒಮ್ಮೆಲೆ. ಜಾ ನಾನು ಟೂ ಕಪ್ ಹಾಲು ತಕ್ಕೊಂಡಿದ್ದೆ, ಆಗ ಒನ್ ಕಪ್ ಹಾಕಿದ್ದೆ, ಈಗ ಒನ್ ಕಪ್ ಹಾಕ್ತೇನೆ ನಾನು. ಈಗ ಒನ್ ರೌಂಡು ಗ್ರೈಂಡ್ ಮಾಡಿದರೆ ಸಾಕಿದ್ದು. ನೋಡಿ, ದಪ್ಪಾಗಿ ರೆಡಿ ಆಯಿತು. ಇದರಿಂದ ಬಿ ಪಿ ಲೋ ಇದ್ದವರಿಗೆ ಸಹ ತುಂಬ ಒಳ್ಳೆಯದಿದು ಕುಡಿದರೆ. ಹಾಗೆಯೇ ಮತ್ತು ಹೆಣ್ಣು ಮಕ್ಕಳಿಗೆ ಬಿಳಿ ಸೆರಗೆಲ್ಲ ಹೋಗ್ತದಲ್ಲ, ಅದಕ್ಕೆಲ್ಲ ತುಂಬ ಒಳ್ಳೆಯದು. ನೀವು ಸಹ ಟ್ರೈ ಮಾಡಿ. ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye, thank you.